ವಿರಾಜಪೇಟೆಯ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಯುವಜನ ಹಾಗೂ ಕ್ರೀಡಾ ಇಲಾಖೆ ವತಿಯಿಂದ ಸುಮಾರು ಹತ್ತು ಲಕ್ಷ ವಿಶೇಷ ಅನುದಾನ ಯೋಜನೆಯಡಿಯಲ್ಲಿ ಒಂದು ಬ್ಯಾಸ್ಕೆಟ್ಬಾಲ್ ಗ್ರೌಂಡ್ ಅನ್ನ ಶಾಸಕರಾದ ಎಸ್ ಪೊನ್ನ ಅವರು ಇತ್ತೀಚೆಗೆ ಮಂಜೂರು ಮಾಡಿದರು ಹಾಗೆ ಈ ವಿಚಾರವಾಗಿ ಗಮನಿಸಿರಬಹುದು ಸಾಮಾಜಿಕ ಜಾಲತಾಣಗಳಲ್ಲಿ ಕಳಪೆ ಮಟ್ಟದ ಕಾಮಗಾರಿ ನಡೆದಿದೆ ಬಾಸ್ಕೆಟ್ಬಾಲ್ ನಲ್ಲಿ ಅಂತ ಸಾಕಷ್ಟು ಸುದ್ದಿ ಕೂಡ ಆಗಿತ್ತು ಇದೀಗ ಶಾಸಕ ಖುದ್ದು ತಾವಾಗೆ ಒಂದು ವಿಶೇಷ ತನಿಖಾ ಸಮಿತಿಯನ್ನ ಸ್ಟ್ರಕ್ಚರಲ್ ಇಂಜಿನಿಯರ್ ಅವರ ನೇತೃತ್ವದಲ್ಲಿ ಒಂದು ವಿಶೇಷ ತನಿಖಾ ಸಮಿತಿಯನ್ನ ನೇಮಿಸಿ ಈ ದಿನ ಅವರು ಇಲ್ಲಿ ಒಂದು ಜಂಟಿಯಾಗಿ ಕಾಲೇಜು ಆಡಳಿತ ಮಂಡಳಿ ಹಾಗೂ ಇಂಜಿನಿಯರ್ಗಳ ನೇತೃತ್ವದ ಒಂದು ತಂಡ ಇಲ್ಲಿ ಸಮೀಕ್ಷೆಯನ್ನ ಈ ಬಾಸ್ಕೆಟ್ಬಾಲ್ ಗ್ರೌಂಡ್ನಲ್ಲಿ ನಡೆಸ್ತಿದೆ ನೇರವಾಗಿ ಹೋಗಿ ಈ ವಿಚಾರದ ಸತ್ಯಗಳನ್ನು ತಿಳಿಯೋಣ ಬನ್ನಿ ವಿರಾಜಪೇಟೆಯ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಯುವಜನ ಹಾಗೂ ಸಬಲೀಕರಣ ಯೋಜನೆಯಡಿ ಸುಮಾರು ಹತ್ತು ಲಕ್ಷ ವಿಶೇಷ ಅನುದಾನದಡಿಯಲ್ಲಿ ಬಾಸ್ಕೆಟ್ಬಾಲ್ ಮೈದಾನ ನಿರ್ಮಾಣಕ್ಕೆ ಇತ್ತೀಚೆಗೆ ಚಾಲನೆಯನ್ನು ನೀಡಲಾಗಿತ್ತು ಸುಮಾರು ನೂರು ಅಡಿ ಉದ್ದ ಹಾಗೂ ಅರವತ್ತು ಅಡಿ ಅಗಲದ ಈ ಮೈದಾನ ನಿರ್ಮಾಣ ಈಗಾಗಲೇ ಸಿದ್ಧವಾಗಿದ್ದು ಇತ್ತೀಚೆಗೆ ಸಾಮಾಜಿಕ ಜಾನ ಜಾಲತಾಣದಲ್ಲಿ ಬಾಸ್ಕೆಟ್ಬಾಲ್ ಮೈದಾನದ ಕಾಮಗಾರಿ ಕಳಪೆಯಾಗಿದೆ ಎನ್ನುವ ವಿಡಿಯೋಗಳು ಹರಿದಾಡಿದ್ದವು ಈ ನಿಟ್ಟಿನಲ್ಲಿ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದ ಈ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣನವರು ಇಂದು ಸುಳ್ಯ ಕೆ ಇಂಜಿನಿಯರಿಂಗ್ ಕಾಲೇಜಿನ ಪ್ರೊಫೆಸರ್ ಆದ ಅರುಣ್ ರವರು ಹಾಗೂ ಮಂಗಳೂರಿನ ಶಂಕರ್ ಅಸೋಸಿಯೇಟ್ನ ಸ್ಟ್ರಕ್ಚರಲ್ ಇಂಜಿನಿಯರ್ ರವರು ಹಾಗೂ ನಿರ್ಮಿತಿ ಯೋಜನಾ ಕೇಂದ್ರದ ನಿರ್ದೇಶಕರಾದ ಸಚಿನ್ ರವರು ಮತ್ತು ವಿರಾಜಪೇಟೆಯ ಜೂನಿಯರ್ ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಕಾವೇರಪ್ಪ ಕಾಲೇಜಿನ ಪ್ರಾಂಶುಪಾಲರ ಪ್ರಾಂಶುಪಾಲರಾದ ಶ್ರೀಮತಿ ಜ್ಯೋತಿ ಅವರ ನೇತೃತ್ವದಲ್ಲಿ ಒಂದು ಜಂಟಿ ಸಮೀಕ್ಷೆಗೆ ಆದೇಶಿಸಿದ್ದರು ಜಂಟಿ ಸಮೀಕ್ಷೆಯನ್ನು ನಡೆಸಿದಂತಹ ಅಧಿಕಾರಿಗಳ ತಂಡ ಈ ಬಳಿಕ ಮಾಧ್ಯಮದವರೊಂದಿಗೆ ಈ ರೀತಿಯಾಗಿ ಪ್ರತಿಕ್ರಿಯಿಸಿದರು ನಾನು ಶಿವಕುಮಾರ್ ಅಂತೇಳಿ ಶಂಕರ್ ಇಲ್ಲಿ ನೋಡಿದಾಗ ಯಾವುದೋ ರೀತಿ ಕಳಪೆ ಕಾಮಗಾರಿ ಅಂತ ಕಾಣಿಸ್ತಿಲ್ಲ ಬಂದಿರೋದು ಹೊರತು ಬೇರೆ ಯಾವ ರೀತಿ ಅಲ್ಲ ತಿಕ್ನೆಸ್ ಆಗಲಿ ಇದನ್ನಾಗಲಿ ಚೆನ್ನಾಗಿದೆ ಏನೇ ತೊಂದರೆ ಇಲ್ಲ ಅಂತ ಹೇಳ್ಬೋದು ಸರ್ಕಾರಿ ಪದೋಪೂರ್ವ ಕಾಲೇಜಿನ ಬಾಸ್ಕೆಟ್ಬಾಲ್ ಕೋ ಕೋರ್ಟು ಭಾಳ ಇನ್ನ ಸುಮಾರು ಇಪ್ಪತ್ತೈದು ವರ್ಷದಿಂದ ನನಗುಂಡಿಗೆ ಬಿದ್ದಿತ್ತು ಅದನ್ನು ಇಪ್ಪತ್ತ್ ಮೂರು ದಿವಲಿ ನಮ್ಮ ಎಮ್ ಎಲ್ ಎ ಅವರು ಗೆದ್ದು ಬಂದ ಮೇಲೆ ಹತ್ತು ಲಕ್ಷ ರೂಪಾಯಿ ಮಂಜೂರಾತಿ ಮಾಡಿ ಕಾರ್ಯಾಗೃತಗೊಳಿಸಿ ಕೆಲಸ ಮಾಡಿದ್ದಾರೆ ಅದು ಭಾಳ ಈಗ ಭಾಳ ಒಂದು ಉಪಕಾರ ಹೋಗಿತ್ತು ಅದರಲ್ಲಿ ನಮ್ಮ ಇಂಜಿನಿಯರ್ಸ್ಗಳು ಎಲ್ಲರೂ ಕಾಲೇಜವರು ಮತ್ತು ಸಲ ಬಂದು ನಾವು ಸರ್ ಇವರು ಇಂಜಿನಿಯರ್ ನೋಡುವಾಗ ಏನೂ ಕಳಪೆ ಕೆಲಸ ಆಗಿಲ್ಲ ಚೆನ್ನಾಗಿದೆ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ನಮಗೆ ಇದು ರಿಪೋರ್ಟನ್ನು ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ನಮಗೆ ಈ ಪೊನ್ನಣ್ಣವರು ಇದು ಶೀಘ್ರದಲ್ಲೇ ಒಂದು ವರ್ಷದ ಒಳಗೆ ಇದು ಕೆಲಸವನ್ನು ನಮ್ಮ ಕಾಂಟ್ರ್ಯಾಕ್ಟ್ ಆದಂಥ ನೆಲ್ಲ ಕೂಡ ಮನೋರು ಮಾಡಿಕೊಟ್ಟಿದ್ದಾರೆ ಆರು ತಿಂಗಳಲ್ಲಿ ಇದು ಭಾಳ ಅಚ್ಚುಕಟ್ಟಾಗಿ ಸಮರ್ಪಕವಾಗಿ ಇದೆ ಮತ್ತು ನಾವು ಈ ಮುಖಾಂತರ ನಮ್ಮ ಎಮ್ ಎಲ್ ಎ ಅವರಿಗೆ ನಾವು ನಾನು ಈ ಕಾಲೇಜು ನಾನು ಸಲ್ಲಿಸ್ತೇನೆ ಶೀಘ್ರವಾಗಿ ಇದನ್ನು ಇದನ್ನು ಉದ್ಘಾಟನೆ ಮಾಡಿ ಇದಕ್ಕೆ ನಮ್ಮ ಮಕ್ಕಳಿಗೆ ಆಡುವಂಥ ಅವಕಾಶ ಮಾಡಿಕೊಡ್ತಾರೆ ನಾವೆಲ್ಲ ಮತ್ತೊಮ್ಮೆ ನಾನು ನನ್ನ ಎಮ್ ಎಲ್ ಎಗೆ ಅಭಿವೃದ್ಧಿಯನ್ನು ಸಲ್ಲಿಸ್ತೇನೆ ಯಾವುದೋ ಒಂದು ಫೋಟೋ ವೈರಲ್ ಆಗಿದೆ ಅಂದ್ಬಿಟ್ಟು ಗಮನಕ್ಕೆ ಬಂತು ಹಾಗಾಗಿ ಎಲ್ಲರನ್ನೂ ಒಂದು ಡೇಟ್ ನಿಗದಿ ಮಾಡಿ ಇವತ್ತು ಕಲಿಸಿದ್ದಾರೆ ನಮ್ಮ ಜೊತೆ ಇಲ್ಲಿ ಸ್ಟ್ರಕ್ಚರಲ್ ಇಂಜಿನಿಯರ್ ಮಂಗಳೂರಿಂದ ಮತ್ತು ಇಂಜಿನಿಯರಿಂಗ್ ಕಾಲೇಜಿಂದ ಎಚ್ ಓ ಡಿ ಅವರೆಲ್ಲ ಆಗಮಿಸಿ ಎಲ್ಲ ಚೆಕ್ ಮಾಡಿದ್ದಾರೆ ಮತ್ತು ಯಾವುದೇ ರೀತಿ ಇಲ್ಲಿ ಕಳಪೆ ಆಗಿಲ್ಲ ಅನ್ನೋದು ಕಾಣ್ತಾ ಇದೆ ಅದು ಚಾನಲ್ಲು ಜಾಯಿಂಟ್ಸ್ ಎಕ್ಸ್ಪೆನ್ಷನ್ ಜಾಯಿಂಟ್ಸ್ ಅಷ್ಟೇ ಇದು ಅದು ಕ್ರ್ಯಾಕ್ಸ್ ಅಲ್ಲ ಅದು ಕ್ವಾಲಿಟಿ ಏನು ನಮ್ಮ ಸ್ಪೆಸಿಫಿಕೇಷನ್ ಪ್ರಕಾರ ಮಾಡಬೇಕು ಮತ್ತು ಕ್ವಾಂಟಿಟಿ ಎಲ್ಲ ಅದೇ ರೀತಿ ಇದೆ ಏನು ಮಿಸ್ಯೂಸ್ ಆಗಿಲ್ಲ ಅಂತ ನಾನು ನಮ್ಮ ಮುಖಾಂತರ ಹೇಳ್ತೀನಿ ಸರ್ ಎಷ್ಟು ಲಕ್ಷದ ಯೋಜನೆ ಇದೆ ಸರ್ ಇದು ಹತ್ತು ಲಕ್ಷ ಜನ ಯುವಜನ ಸಬಲೀಕರಣದಿಂದ ಅನುಮೋದನೆ ವಿಶೇಷ ಅನುದಾನದಲ್ಲಿ ವರ್ಕಿಂಗ್ ಕಾಮಗಾರಿ ಎಷ್ಟು ತಿಂಗಳಿಂದ ಸರ್ ಇದು ಒಂದು ಆರು ತಿಂಗಳಿಂದ ಸ್ಯಾಂಕ್ಷನ್ ಆಯಿತು ಈಗ ಇತ್ತೀಚೆಗೆ ಮೂರು ತಿಂಗಳಲ್ಲಿ ಕಾಮಗಾರಿ ಮಾಡಿದ್ದೀವಿ ಇದು ಈಗ ಶೀಘ್ರವಾಗಿ ಉದ್ಘಾಟನೆ ಮಾಡಬೇಕು ಅಂತ ಶಾಸಕರು ಹೇಳಿದ್ದಾರೆ ಫಸ್ಟ್ ನಾನು ನಮ್ಮ ಕ್ಷೇತ್ರದ ವಿರಾಜಪೇಟ್ ಕ್ಷೇತ್ರದ ಎಮ್ ಎಲ್ ಎ ಆದಂತಹ ಸರ್ ಪೊನ್ನಣ್ಣ ಅವರಿಗೆ ಥ್ಯಾಂಕ್ಸ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲೂ ನನಗೆ ಈ ಬಾಸ್ಕೆಟ್ಬಾಲ್ ಕೋರ್ಟ್ ನಾನೊಂದು ಪ್ಲೇಯರ್ ಆಗಿ ಬಯಸದೆ ಬಂದ ಭಾಗ್ಯ ಅಂತ ಹೇಳ್ತೀನಿ ಹತ್ತು ಲಕ್ಷದ ಅನುದಾನವನ್ನು ಕೊಟ್ಟಿರಬೇಕಾದ್ರೆ ನಾನು ನಿಜವಾಗ್ಲೂ ಡ್ರೀಮ್ಸ್ ಕಂಪ್ನಿ ಇದು ಸೊ ಆ ಕೆಲಸ ನನ್ನ ಅದು ನೋಡಿದ ಮಟ್ಟಿಗೆ ನನಗೆ ಸರಿ ಅಂತ ಅನಿಸುತ್ತೋ ಆದರೆ ಬಿರುಕು ಕಾಣ್ತಾ ಇತ್ತು ಆದರೆ ಕಾಂಟ್ರಾಕ್ಟರ್ ಆದಂತಹ ಮನು ಅವರು ನಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು ಮೇಡಮ್ ಇದು ಹತ್ತು ವರ್ಷ ಆದರೂ ಈ ಕೋರ್ಟಿಗೆ ಏನೂ ಆಗಲ್ಲ ಚೆನ್ನಾಗಿ ಅದು ನಾವು ವರ್ಕ್ ಮಾಡಿ ಸಾಯಿಲ್ ಎಲ್ಲ ವರ್ಕನ್ನು ಕರೆಕ್ಟಾಗಿ ಮಾಡಿದ್ದೀವಿ ಅಂತ ಬಟ್ ಇಂಟೀರಿಯರ್ ವರ್ಕ್ಸ್ ಓನ್ಲಿ ಇಂಟರ್ನಲ್ ಪಾರ್ಟನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಸಾಧ್ಯ ಇಂಜಿನಿಯರ್ಸಿಗೆ ಮಾತ್ರ ನಾವು ಹೊರನೋಟದಲ್ಲಿ ನೋಡಿದ ಪ್ರಕಾರ ಥಿಕ್ನೆಸ್ ಆಗಲಿ ಅದರದ್ದು ಕ್ವಾಲಿಟಿ ಆಗಲಿ ನನಗೆ ಎಸ್ ಅಂತ ಅನಿಸ್ತು ಓಕೆ ಮೀಡಿಯಾದವರು ನಮಗೆ ಒಂದು ಕಾಷನ್ ಕೊಟ್ಟಿದ್ದು ಅಂತ ನಾವು ತಕ್ಕೊಳ್ತೀವಿ ಅದನ್ನು ಪ್ಲಸ್ ಅಂತ ತಕ್ಕೊಳ್ತೀವಿ ಅದಕ್ಕೆ ಎಕ್ಸ್ಪ್ಲನೇಷನ್ ಖಂಡಿತವಾಗಿ ಇವತ್ತು ಸಿಕ್ಕಿದೆ ಯಾರು ಏನಾಗಿದೆ ಅನ್ನೋ ಆ ವರ್ಕ್ ಯಾಕೆ ಬಿರುಕು ಬಂದಿರೋದು ಅನ್ನೋ ಎಕ್ಸ್ಪ್ಲನೇಷನನ್ನು ನಮ್ಮ ಎರಡು ಇಂಜಿನಿಯರ್ಸ್ಗಳು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸೊ ಅದಕ್ಕೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ ಕೋರ್ಟನ್ನು ನಾವು ಆದಷ್ಟು ಪ್ರೊಟೆಕ್ಟ್ ಮಾಡಿಕೊಳ್ಬೇಕು ಏಕೆಂದರೆ ಇದು ನಮ್ಮ ಕಾಲೇಜು ಮಕ್ಕಳು ಹಾಗೂ ಸ್ಕೂಲ್ ಮಕ್ಕಳಿಗೆ ಸಂಬಂಧಪಟ್ಟಂತಹ ಒಂದು ಗ್ರೌಂಡಿದು ಯಾ ದೊಡ್ಡ ಗ್ರೌಂಡಿದೆ ಆದರೆ ಇದರಲ್ಲಿ ಮುಖಾಲ್ ಪಾಲು ನಮ್ಮ ಮಕ್ಕಳಿಗಿಂತ ಉಪಯೋಗಿಸೋದು ಪಬ್ಲಿಕ್ಸ್ ಆಗ ಪಬ್ಲಿಕ್ಸ್ ಯಾಕೆ ಅದು ಮೀಡಿಯಾದಲ್ಲಿ ಬರಬೇಕು ಯಾವಾಗ ಪಬ್ಲಿಕ್ಸ್ ಅವರು ಉಪಯೋಗಿಸ್ತಾರೆ ಸ್ವಲ್ಪ ಸ್ವಲ್ಪ ಒಂದು ಆ ಗ್ರೌಂಡನ್ನು ಚೆನ್ನಾಗಿ ನೋಡ್ಕೊಳ್ಬಹುದು ಅನ್ನೋದು ಅವರ ಮನಸ್ಸಲ್ಲೂ ಇರಬೇಕು ಆಟ ಒಂದೇ ಅಲ್ಲ ಆ ಗ್ರೌಂಡನ್ನು ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದು ಫಾರ್ ಎಕ್ಸಾಂಪಲ್ ಲಾಸ್ಟ್ ಸಂಡೇ ಆದಂತಹ ಆರ್ಮಿಯವರ ಒಂದು ಫಂಕ್ಷನ್ ಆಯಿತು ಅವರು ಯಾವ ರೀತಿ ಇಟ್ಟಿದ್ದಾರೆ ಅನ್ನೋದು ನೀವು ಫೋಕಸ್ ಮಾಡಬೇಕು ಆ ಗ್ರೌಂಡನ್ನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಕೊಟ್ಟು ಆದರೆ ಅವರು ಎಷ್ಟು ಚೆನ್ನಾಗಿ ಉಪಯೋಗ ಇಟ್ಲಿ ಮಾಡಿಕೊಟ್ಟಿದ್ದಾರೆ ಗ್ರೌಂಡ್ ಅದೇ ಅಭಿಪ್ರಾಯ ಯಾಕೆ ಬೇರೆ ಪಬ್ಲಿಕ್ಸಿಗೆ ಇರೋದಿಲ್ಲ ಅವ್ರು ಬಂದು ಆಟ ಆಡ್ತಾರೆ ಆಟ ಆಡಲಿ ಬೇಡ ಅಂತ ಹೇಳಲ್ಲ ವರ್ಷ ನಾವು ಬಿಡೋದಿಲ್ಲ ಆಟ ಆಡಲಿಕ್ಕೆ ಸ್ಯಾಟರ್ಡೆ ಆಫ್ಟರ್ನೂನ್ ಸಂಡೇ ಬಾಕಿ ಎಲ್ಲ ವೀಕ್ ಡೇಸ್ ಮಾರ್ನಿಂಗ್ ಉಪಯೋಗಿಸ್ತಾರೆ ಸಾಯಂಕಾಲ ಉಪಯೋಗಿಸ್ತಾರೆ ಆದರೆ ಅವರು ಕಾಂಟ್ರಿಬ್ಯೂಷನ್ ಏನಿದೆ ಗ್ರೌಂಡಿಗೆ ಏನೂ ಇಲ್ಲ ಅವರ ಫಿಟ್ನೆಸ್ ಅನ್ನ ಅವ್ರು ಮಾಡ್ಕೊಳ್ತಾರೆ ಬಟ್ ಕಾಲೇಜಿಗೆ ಅವರು ಏನು ಮಾಡ್ತಾ ಇದ್ದಾರೆ ಇದು ನನ್ನ ಪ್ರಶ್ನೆ ಇವಾಗ ಇಷ್ಟು ಚಂದ ಹತ್ತು ಲಕ್ಷ ಅನುದಾನ ಕೊಟ್ಟು ಈ ಬಾಸ್ಕೆಟ್ಬಾಲ್ ಕೋರ್ಟ್ ಮಾಡಿದ್ದಾರೆ ಅದರಲ್ಲಿ ಈ ಕೋರ್ಟ್ ಇನ್ನೂ ಮುಗ್ದಿಲ್ಲ ಅಷ್ಟು ಬೇಗ ಸ್ಕೇಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಕ್ರಿಕೆಟ್ ಆಟ ಸ್ಟಾರ್ಟ್ ಮಾಡಿದ್ದಾರೆ ಹಾಕಿ ಸ್ಟಾರ್ಟ್ ಮಾಡಿದ್ದಾರೆ ಆಗ ನಾವು ಯಾವ ರೀತಿ ಇದನ್ನು ತಡೆ ಬ ತಡೆಗಟ್ಟಬಹುದು ಅಂದರೆ ಇದರ ಸುತ್ತ ನಮಗೆ ಒಂದು ಒಳ್ಳೆ ಫೆನ್ಸಿಂಗ್ ಬೇಕಾಗಿದೆ ವೈ ಡೋಂಟ್ ದ ಪಬ್ಲಿಕ್ಸ್ ಕಮ್ ಫಾರ್ವರ್ಡ್ ಕಾಂಟ್ರಿಬ್ಯೂಟ್ ದ ಅಮೌಂಟ್ ಆ್ಯಂಡ್ ಬಿಲ್ಡ್ ಅಪ್ ಫೆನ್ಸ್ ಒಂದು ಫೆನ್ಸಿಂಗ್ ಆದರೆ ಎಷ್ಟು ಚೆನ್ನಾಗಿರುತ್ತೆ ನಾವು ಲಾಕ್ ಆ್ಯಂಡ್ ಕೀಯಲ್ಲಿ ಇಟ್ಕೊಳ್ಬೋದು ಈ ಬಾಸ್ಕೆಟ್ಬಾಲ್ ಕೋರ್ಟನ್ನು ಸಹ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಬಹುದು ಅದನ್ನು ನಾನು ಮುನ್ಸಿಪಾಲ್ಟಿ ಅವರಿಗೂ ಸಹ ಅಧ್ಯಕ್ಷರಿಗೆ ನಾನೊಂದು ಲೆಟ್ರ್ ಬರೆದಿದ್ದೀನಿ ಒಂದು ಫೆನ್ಸಿಂಗ್ ಮಾಡಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಹಾಗೆ ಎಮ್ ಎಲ್ ಎ ಅವರನ್ನು ನಾನು ರಿಕ್ವೆಸ್ಟ್ ಮಾಡಿಕೊಟ್ಟು ಕೊಡ್ತಾ ಇದ್ದೀನಿ ಇಷ್ಟೆಲ್ಲ ಮಾಡಿದ್ದೀರಾ ನಮ್ಮ ಕಾಲೇಜಿಗೋಸ್ಕರ ಅವರು ನಮ್ಮ ಪ್ರೆಸಿಡೆಂಟ್ ನಮ್ಮ ಸಿ ಬಿ ಸಿ ಪ್ರೆಸಿಡೆಂಟ್ ಎಷ್ಟು ಮಾಡಿರಬೇಕಾದ್ರೆ ನಮಗೆ ಒಂದು ಫೆನ್ಸಿಂಗ್ ಅನ್ನು ಸಹ ಮಾಡಿ ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀನಿ ಗೌರ್ಮೆಂಟ್ ಪಿ ಯು ಕಾಲೇಜ್ ಸ್ಟಾಫ್ ಮೆಂಬರ್ಸ್ ಪ್ರೆಸಿಡೆಂಟ್ ಆದಂತಹ ಶ್ರೀ ಕೊನ್ನಣ್ಣ ಸರ್ ಎಮ್ ಎಲ್ ಎ ಅವರಿಗೆ ನಾನು ಇದುವರೆಗೂ ವಿರಾಜಪೇಟೆ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಅಧಿಕಾರಿಗಳ ತಂಡ ನಡೆಸಿದಂತಹ ಒಂದು ಜಂಟಿ ಸಮೀಕ್ಷೆಯನ್ನ तो योजना क्रीडा इलाके अधिकारी